ಈ ನಡುವೆ ಬೆನ್ನು ತುಂಬ ಸ್ಟಿಫ್ ಆಗಿರುತ್ತೆ ಎಲ್ಲರಿಗೂ. ಇಡೀ ದಿನ ಕೂತು ಕೆಲಸ ಮಾಡ್ತೀರಾ, ಏನೂ ಮಾಡೋದಿಲ್ಲ ವ್ಯಾಯಾಮ. ಇವತ್ತಿನ ಅಭ್ಯಾಸದಲ್ಲಿ ನಿಮಗೆ ಒಂದಿಷ್ಟು ಆಸನಗಳಲ್ಲಿ ಹೇಳ್ಕೊಡ್ತೀನಿ. ಗೋಡೆಗಳ ಸಹಾಯದಿಂದ ನಿಮ್ಮ ಬೆನ್ನನ್ನು ಹೇಗೆ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಮೊನ್ನೆ ನನ್ನ ಕ್ಲಾಸಲ್ಲೇ ಹೇಳ್ಕೊಟ್ಟೆ ಎಲ್ಲ ಸ್ಟೂಡೆಂಟ್ಸ್ಗೂ, ಅದನ್ನೇ ನಿಮ್ಮೊಟ್ಟಿಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಮ್ಯಾಟ್ ಹಾಕ್ಕೊಳ್ಳಿ. ಮನೇಲಿ ಏನು ಅಭ್ಯಾಸ ಮಾಡ್ತಾಯಿದ್ದೀರಾ ಅಂದರೆ ಒಂದು ಗೋಡೆ ಹತ್ರ ಹೋಗಿ ಒಂದು ಸ್ವಲ್ಪ ಶಕ್ತಿ ಹೆಚ್ಚಾಗುವಂಥ ಅಭ್ಯಾಸಗಳನ್ನು ಮಾಡಿಸ್ತೀನಿ. ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿದ ನಂತರ ನಿಮ್ಮ ಅನಿಸಿಕೆಯನ್ನು ಅಭ್ಯಾಸ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಕೊನೆಯದಾಗಿ, ನಿಮಗೆ ಅಭ್ಯಾಸ ಮಾಡಿ ತುಂಬ ಪ್ರಯೋಜನ ಆಯಿತು. ನಿಮ್ಮಲ್ಲಿ ಅಟ್ಲೀಸ್ಟ್ ಯಾರಾದರೂ ಒಬ್ಬರು ಇರ್ತಾರೆ, ಅವ್ರಿಗೆ ಈ ವಿಡಿಯೋ ಅವಶ್ಯಕತೆ ಇರುತ್ತೆ, ಅವರ ಬಳಿ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಸೋಮವಾರದ ಯೋಗ ಸಾಧನೆಯನ್ನು ಶುರು ಮಾಡೋಣ.
ಅಧೋಮುಖ ಕಾಲ್. ಯಾರೂ ಪಾದ ಜೋಡಿಸ್ಬಾರ್ದು. ಪಾದ ಅಗಲ ಮಾಡಿ, ಕೈ ಬೆರಳೆಲ್ಲ ಬಿಡಿಸಿ, ಚೆಸ್ಟ್ ತಳ್ಳಿ ಕೆಳಗಿನ. ಒಬ್ಬರಾದ್ರೂ ಹಣೆ ಮುಟ್ಟಿಸ್ಬೇಕು ನೆಲಕ್ಕೆ. ಕತ್ತೆತ್ತಿ ಮೇಲೆ. ಅಲ್ಲೇ ಇರ್ಬೇಕು. ಒಬ್ಬರಾದ್ರೂ ಮುಟ್ಸಿ ಹಣೆನ. ಒಂದು, ಎರಡು, ಎಲ್ ಶೇಪು. ಒಂದ್ ಕಾಲ್ ಮೇಲಕ್ಕೆತ್ತಿ. ಒಂದು, ಎಲ್ಲರೂ ಬಾ. ಎರಡು, ಕಮಾಪ್ ಕಮಾಪ್. ಮೂರು, ಕಾಲ್ ಫುಲ್ ಸ್ಟ್ರೇಟ್ ಆಗಬೇಕು. ನಾಲ್ಕು, ಐದು, ಚೇಂಜ್ ಮಾಡಿ. ಯಾರು ಕೆಳಗೆ ಬರಬಾರ್ದು. ಒಂದು, ಎರಡು, ಮೂರು, ನಾಲ್ಕು, ಐದು. ಆಯ್ತಾ? ಎರಡನೇ ಸತಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಚೇಂಜ್ ಮಾಡಿ. ಕೆಳಗ್. ಒಂದು, ಎರಡು, ಮೂರು, ನಾಲ್ಕು, ಐದು. ಇವಾಗ ಹಾಗೆ ಕೂತ್ಕೊಂಡು ಕಾಲು ಸ್ಟ್ರೆಚ್ ಮಾಡಿ. Raise both hands up. ಎತ್ತಿ ಎರಡು ಕೈ ಮೇಲೆ. ಒರಕೋಬೇಡಿ ಯಾರು ಬೈ, ಗೋಡೆಯಿಂದ ಆಚೆ ಬರಬೇಕು. ವಾದೆ ಬೀಳತ್ತೆ ಇವಾಗ. ಕೈ ಸ್ಟ್ರೆಚ್ ಮಾಡಿ. ಹೋಗಿ ಮುಂದೆ. ಪಶ್ಚಿಮೋತ್ತಾನಾಸನ.
ಎಲ್ಲ ಪಾದ ಇಟ್ಕೊಳ್ಳಿ, ತಲೆ ಕೆಳಗೋಗ್ಲಿ. ನೇಳ ತನಕ ಯಾರು ಬರಬಾರ್ದು ಮೇಲೆ. 1, 2, 3, 4, 5, 6, 7, 8, 9, 10. ತಲೆ ಮುಟ್ಸಿ ಯಾರಾದ್ರೂ. 11, 12, 13, 14. ಕೈ ಸ್ಟ್ರೆಚ್ ಮಾಡಿಬಿಡಿ ಫುಲ್ಲು ಮುಂದಕ್ಕೆ, ಸ್ಟ್ರೆಚ್ ಮಾಡಿಬಿಡಿ ಕೈ ಫುಲ್ಲು. 15, ಕಾಲು ಜೋಡಿಸ್ಬೇಕು ಪಾದ. 16, ಕತ್ತೆತ್ತಿ ಮೇಲೆ. 17, ಪಾದ ಒಟ್ಟಿಗೆ. 18, ಅಲ್ಲೇ ಇರಬೇಕು. 19, 20, ಲಾಸ್ಟ್ 5. ಇಲ್ಲಿ ನೋಡಿ ನೋಡಿ, ಆ್ಯಂಕಲ್ ಟಚ್ ಆಗ್ತಾ ಇದೆ, ಅಲ್ಲಿಗೆ ಟಚ್ ಮಾಡ್ಬೇಕು ನೀವು ನಿಮ್ಮ ತಲೆನ. ಆ್ಯಂಕಲ್ ಟಚ್ ಆಗತ್ತಾ? ಕೈಗೆ ಸಿಗಲ್ಲ ಆ್ಯಂಕಲ್ ಬೇಕಾದ್ರೆ. 21, ಕಾಲು ಸ್ಟ್ರೈಟ್ ಆಗ್ಬೇಕು. ಅಲ್ಲೇ ಇರಿ, ಅಲ್ಲೇ ಇರಿ. 22, ಇವಾಗ ಬರ್ತೀನಿ. 23, 24, 25. ಅದು ಮುಖ. ಪಾದ ಫುಲ್ ನೆಲದ ಮೇಲೆ ಇಟ್ಬಿಟ್ಟು ಹೀಲ್ಸ್ನ ಗೋಡೆಗೆ ಕೊಡಿ. ಕಾಲು ಅಗಲ ಮಾಡಿ, ಯಾರು ಕಾಲು ಜೋಡಿಸ್ಬಾರ್ದು ಪಾದನ. ಎಲ್ಲ ಪಾದ ನೆಲದ ಮೇಲೆ ಇಟ್ಕೊಳ್ಳಿ. 1, 2, 3, 4, 5, 6, 7, 8, 9, 10. ಹಾಗೆ ಚೆಸ್ಟ್ ಮೇಲೆ ಮಲ್ಕೊಳ್ಳಿ. ಹಾಗೆ ಹಿಂದಕ್ಕೆ ಹೋಗಿ, ಎಲ್ಲ ಹಿಂದಕ್ಕೆ ಹೋಗಿ, ಕಾಲು ಮರ್ಸ್ಬಿಟ್ಟು ಗೋಡೆಗೆ ಕೊಡಿ. ಮಂಡಿ ಗೋಡೆಗೆ, ಕೈ ಎರಡು ಎದೆ ಪಕ್ಕ ಇಟ್ಕೊಳ್ಳಿ. ಆದಷ್ಟು ಕಾಲು ಬೆರಳು, ಆ್ಯಂಕಲ್ ಎಲ್ಲಾನು ಗೋಡೆಗೆ ಟಚ್ ಮಾಡಿ. ಎಲ್ಲ ಪಾದ ಅಗ್ಲ ಇಟ್ಕೋಬೇಕು, ಯಾರು ಪಾದ ಒಟ್ಟಿಗೆ ಇಟ್ಕೋಬೇಡಿ. ತೊಡೆ ಸಹ. ನಿಧಾನಕ್ಕೆ ಬನ್ನಿ ಮೇಲಕ್ಕೆ, ಚೆಸ್ಟ್ ಎತ್ತಿ ಮೇಲೆ, ಕೈ ಹಿಂದಕ್ಕೆ ಹೋಗ್ರಿ. ನೀವು ಆದಷ್ಟು ಚೆಸ್ಟ್ ಪಕ್ಕ ಇಟ್ಕೋಬೇಕು. 1, 2, ಎದೆ ಎತ್ತಿ ಮೇಲೆ, 3, ಯಾರಿಗಾದ್ರೂ ಆಗುತ್ತೆ ಅಂತ ಹೇಳಿದ್ರೆ ತಲೆನೂ ಎತ್ತಬೇಕು. 4, ಕತ್ತೆತ್ತಿ ಮೇಲೆ, 5, 6, 7, ತಲೆ ಪೂರ್ತಿ ಎತ್ತಬೇಕು. 8, 9, 10. ಬನ್ನಿ ಕೆಳಗೆ. ಇನ್ನೊಂದ್ಸತಿ ಕೈ ಎರಡು ಎದೆ ಪಕ್ಕ ಆಗತ್ತೆ ಅಂದ್ರೆ ಸೊಂಟದ ಪಕ್ಕ ಇಟ್ಕೊಳ್ಳಿ ಇವಾಗ ಕೈನ. ನೋಡಿ ಹೋಗತ್ತಾ ಕೈ, ಹೋಗತ್ತಾ ನೋಡಿ ಫಸ್ಟ್ ಬೇಕಾದ್ರೆ. ಎತ್ತಿ ಮೇಲೆ. 1, 3, 4, 5, ತಲೆ ಎತ್ತಿ ಮೇಲೆ ಆಗತ್ತೆ ಅಂದ್ರೆ. 6, ತಳ್ಳಬೇಕು ಕತ್ತಿ ಹಿಂದೆ, ರಿಂಕಲ್ಸ್ ಇರಬಾರ್ದು ಹಣೆನಲ್ಲಿ. 8, 9, 10. ನಿಧಾನ ಕೆಳಗೆ ಬನ್ನಿ. ಇವಾಗ ಹಾಗೆ ಬೆನ್ನ ಮೇಲೆ ಮಲ್ಕೊಳ್ಳಿ. ಕಾಲು ಮಡಿಸಿ, ಕಾಲು ಬೆರಳಿನ ತುದಿ ಮಂಡಿ ಎರಡು ಗೋಡೆಗೆ ಟಚ್ ಆಗಬೇಕು. ಪಾದ ನೆಲದ ಮೇಲೆ ಇರಲಿ. ಕೈ ಎರಡು, ಪಾದ ಸ್ಟ್ರೈಟಾಗಿ ಇಟ್ಕೊಳ್ಳಿ ಆಯ್ತಾ, ಸೊಟ್ಟ ಇಟ್ಕೋಬಾರ್ದು ಪಾದ ಎಲ್ಲ. ಬೆರಳಿನ ತುದಿ ಟಚ್ ಆಗಲಿ ಸಾಕು, ಫುಲ್ ಹಿಂಗೆ ಹೆಬ್ಬೆಟ್ಟೆಲ್ಲ ಕೊಡಬೇಡಿ. ಹಾಂ, ಮಂಡಿ ಟಚ್ ಆಗಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನಿಮ್ಮ ಬಾಡಿ ಇರೋದೇ ಹಾಗೆ, ನಾನೇನು ಮಾಡಲಿ. ಕೈ ಕಿವಿ ಪಕ್ಕ ಇಟ್ಕೊಳ್ಳಿ ಎಲ್ಲ. ಇವಾಗ ನೋಡಿ ಬೇಕಾದ್ರೆ ಒಂದು ಸ್ವಲ್ಪ ದೇಹ ಮುಂದೆ ತಳ್ಳಕ್ಕಾಗತ್ತಾ ಅಂತ. ಕೈನೂ ಕಿವಿ ಪಕ್ಕ ಇಟ್ಕೊಂಡು ಎತ್ತಿ ಮೇಲೆ ಊರ್ಧ್ವ ಧನುರಾಸನಕ್ಕೆ ಬನ್ನಿ ಮೇಲೆ. ಕಮಾಪ್. ನೀವು ಇನ್ನೂ ಸ್ವಲ್ಪ ಕೈ ಒಳಗೆ ತೊಗೊಂಬರ್ಬೋದು ನೀವು. ಹಾಂ, ಇವಾಗ ನಿಮ್ಮ ಮೇಲೆ ಬಂದ್ಮೇಲೆ ಬೇಕಾದ್ರೆ ಮಂಡಿ ಮುಟ್ಸ್ಬೋದು ನೋಡಿ. ಅದು ಎತ್ಬಿಡಿ, ಹಂಗೆ ಇರಿ. ಹಾಂ, 1 2, ಕೈ ಮುಂದೆ ಹೋಗ್ಲಿ ಇನ್ನ ಸ್ಫೂರ್ತಿ. ಹಾಂ, 4, ಅಲ್ಲೇ ಇರಬೇಕು, ಕೆಳಗೆ ಬರಂಗಿಲ್ಲ ನಾನು ಮುಗ್ಸೋ ತನಕ. 5, 6, 7, 8, 9, 10. ನಿಧಾನ ಕೆಳಗೆ ಬನ್ನಿ. ಎರಡನೇ ಸತಿ ಕಾಲು ಮಾಡಿಸಿ, ಕೈ ಎರಡು ಕಿವಿ ಪಕ್ಕ ಬನ್ನಿ ಮೇಲಕ್ಕೆ. 1, 2, 3, 4, 5, 6. ಇವಾಗ ಹಂಗೆ ಒಂದ್ ಕಾಲು ಎತ್ತಿ ಮೇಲೆ. 7, 8, 9, 10. ರಿಲ್ಯಾಕ್ಸ್. ಕಾಲು ಎರಡು ಮಡಿಸಿ ಎದೆ ಹತ್ರ ತಗೊಂಬನ್ನಿ, ಹಾಗೆ ಇರಿ ಅಲ್ಲೇ. ಇಲ್ಲಾಂದರೆ ಹಾಗೆ ಕಾಲು ಗೋಡೆಗೆ ಸ್ಟ್ರೈಟ್ ಮಾಡ್ಕೊಳ್ಳಿ, ಯಾವ್ದು ಅನುಕೂಲ ಆಗತ್ತೆ ಅದು. ಬೆನ್ನು ಪೂರ್ತಿ ನೆಲಕ್ಕೆ ಮುಟ್ಟಿರಬೇಕು. ಇವಾಗ ಹಾಗೆ ಕಾಲು ಸ್ಟ್ರೇಟ್ ಮಾಡಿಕೊಂಡು ಬೆನ್ನ ಮೇಲೆ ಮಲ್ಕೊಳ್ಳಿ. ಪಾದ ಎರಡು ಗೋಡೆಗೆ ಒತ್ತಿರಿ. ಎರಡು ಪಾದ ನೆಲದ ಹಿಂಡಿ ನೆಲದ ಮೇಲೆ ಇರಬೇಕು. ಎತ್ತಿ ಎರಡು ಬಲಗಾಲ್ ಮೇಲಕ್ಕೆ, ಬೆಲ್ಟ್ ಹಾಕಿ. ಆ ಲೆಫ್ಟ್ ಫುಟ್ಟು ಪೂರ್ತಿ ಗೋಡೆಗೆ ಒತ್ತಿರಬೇಕು, ಎಸ್ಪೆಷಲಿ ಹಿಂಡಿ. ಎಡಗಾಲಿನ ಹಿಂಡಿ ಪೂರ್ತಿ ಗೋಡೆಗೆ ಒತ್ತಿರಬೇಕು. ತಲೆ ಕೆಳಗೆ ಇರಲಿ, ಕೈ ಬೆಲ್ಟಲ್ಲಿ ಇಟ್ಕೊಂಡ್ಮೇಲೆ ಮೊಣಕೈ ನೆಲದ ಮೇಲೆ ಬರಬೇಕು, ಮ್ಯಾಟ್ ಮೇಲೆ. ಸಾರಿ, ಹಾಂ ಎಳ್ಕೊಂಬನ್ನಿ ಆದಷ್ಟು. ಹಂಗಲ್ಲ, ಒಂದೊಂದು ಕೈಯಲ್ಲಿ ಒಂದೊಂದು ಹಿಂಗೆ. ಇನ್ನು ಕೈ ಮುಂದೆ ತೊಗೊಂಡೋಗಿ, ನಾನು ಇಳ್ಕೊಂಬನ್ನಿ. ಇನ್ನು ಆದಷ್ಟು ಕೆಳಗೆ ಹೋಗ್ಲಿ ಕಾಲು, ಎದೆ ಹತ್ರ ಅಲ್ಲ. ಎದೆ ಹತ್ರ ಬರಬೇಕು ಕಾಲು. ಚೆಸ್ಟಿಗೆ ಟಚ್ ಆಗಬೇಕು. ಎತ್ತಿ ತಲೆ ಮೇಲೆ, ಮಂಡಿ ತಾಗಬೇಕು. ಇಲ್ಲಿಗೆ ಕದ್ದ ಮುಗಿಸಿ ಚಿನ್ ಬೆಲ್ಟ್ ಇಟ್ಕೊಳ್ಳಿ. ಎತ್ತಬೇಕು ತಲೆನ. 1, 2, 3, 4, 5. ಎಡಗಾಲು ಎತ್ತಿ ಕಾಲು ಮೇಲಕ್ಕೆ.
ಆದಷ್ಟು ಎಳ್ಕೊಂಬನ್ನಿ. 1, ಹಿಂಡಿ ಟಚ್ ಆಗಬೇಕು ಗೋಡೆಗೆ ಕೆಳಗಡೆ. 2, 3, 4, 5. ಇನ್ನೊಂದ್ಸತಿ ಬಲಗಾಲು ಎತ್ತಿ ಮೇಲೆ, ಕಾಲು ಎಳ್ಕೊಂಬನ್ನಿ, ತಲೆ ಎತ್ತಿ ಮೇಲಕ್ಕೆ. 1, 2, 3, 4, 5. ಚೇಂಜ್ ಮಾಡಿ. 1, ಆದಷ್ಟು ಎದೆ ಹತ್ರ ಬರಬೇಕು. 1, 2, 3, 4, 5. ಇವಾಗ ಹಾಗೆ ಮುಂದಕ್ಕೆ ಹೋಗಿ ಗೋಡೆ ಹತ್ರ ಕಾಲು ನೀವು ಮುಂದೆ ಹೋಗಿ, ಪೂರ್ತಿ ಮುಂದೆ ಹೋಗಿ, ಬಟಕ್ಸ್ ಗೋಡೆಗೆ ಟಚ್ ಆಗಲಿ. ಕಾಲು ಸ್ಟ್ರೈಟ್ ಮಾಡಿ, ಕಾಲು ಸ್ಟ್ರೈಟ್ ಆಗಿರಲಿ, ಬೆನ್ನು ಸ್ಟ್ರೈಟ್ ಆಗಿರಲಿ. ಇವಾಗ ಹಾಗೆ ನಿಧಾನ ಮೇಲಕ್ಕೆ ಬನ್ನಿ, ಸರ್ವಾಂಗಾಸನ. ಗೋಡೆ ಹತ್ರ ಹೋಗಬೇಡಿ, ಅಲ್ಲೇ ಕಿಟಕಿಗೆ ಪಾದ ಇಟ್ಬಿಟ್ಟು ಕೈನ ಸೊಂಟಕ್ಕೆ ಸಪೋರ್ಟ್ ಮಾಡಿ ನಿಧಾನ ಕಾಲು ಸ್ಟ್ರೈಟ್ ಮಾಡಿ. Come up.
ಕಾಲ್ ಬೆರಳೆಲ್ಲ ಮೇಲಕ್ಕೆ. Close your eyes. 1, 2, ಕಣ್ಣು ಮುಚ್ಚಬೇಕಿಲ್ಲ, ಗಮನ ಹುಬ್ಬುಗಳ ಮಧ್ಯೆ. 3, 4, 5, 6, 7, 8, 9. ಲೆಫ್ಟ್ ಲೆಗ್ ಅಲ್ಲೇ ಇರಲಿ, ರೈಟ್ ಲೆಗ್ ಕೆಳಗಿಳಿಸಿ. ಏಕಪಾದ ಸರ್ವಾಂಗಾಸನ. 1, ಕಾಲು ಸ್ಟ್ರೈಟ್ ಆಗಿರ್ಬೇಕು ಎರಡುವೆ. 2, 3, 4, 5. ಚೇಂಜ್ ಮಾಡಿ. 1, ಕಾಲು ಸ್ಟ್ರೈಟ್ ಮಾಡಿ. 2, 3, 4, 5. ನಿಧಾನ ಮೇಲಕ್ಕೆ. ಎರಡು ಕಾಲು ಒಟ್ಟಿಗೆ ಕೆಳಗಿಳ್ಸಕ್ಕಾಗತ್ತಾ? ಹಲಾಸನ. 1, 2, 3, 4, 5. ನಿಧಾನ ವಾಪಸ್ ಬನ್ನಿ. ಹಾಗೆ ಕೆಳಗೆ ಹೋಗಿ ಕಾಲು ಗೋಡೆ ಕೊಡಿ, ಬೆನ್ನು ನೆಲದ ಮೇಲೆ.